ಕಂಡ್ರೆ ನೀವು ಕಾಣೋದು ಹೌದಾ?
ಹೌದು, ಇಲ್ಲಿ ಓಡ್ತೆ.
ಶೇ
ಅಲ್ಲೊಂದು ಇತ್ತಂದಳಪ್ಪ ಇವಳ. ಹಂಗ ನಾವೀಗ ರೀಪಡಿಯಿಂದ ತೆಗದ್ದ ಎಂತ ಅಂತಲ್ಲ.
ಹಾಂ
ಯಾರ್?
ನೀನು ಅಲ್ಲೊಂದು ಹಿಂದೆ ಇತ್ತಂದಲ್ಲ, ಯಾವ ಎಲ್ಲಿ ಗುರಿತಾ ಆ ರೀಪಡಿ ಇದ್ದಿತ್ತು.
ಹಾ, ಅಲ್ಲೇ ಹೋದದ್ದು, ಅಲ್ಲಿ ಆಚೆ ಬಿದಾಯ್.
ಯಾವ ರೀಪಡಿ? ಅದು ಅಷ್ಟು ಬೇಗ ಹೋಯ್ತ ಅಲ್ಲಿದ್ದದಲ್ಲ, ಈ ರೀಪ್ ಇತ್ತಲ್ಲ ಹೊಸದ.
ಹಾ ಹಾ.
ಹಾಂ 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 ಹಿಡ್ಕೊ ಹಿಡ್ಕೊ.
ಚೀಲ
ಎಲ್ಲಿ ಎಲ್ಲಿ ಎಲ್ಲಿ?
ಈಗ ಇಲ್ಲಿ ಚೀಲ ಇವಳಿ
ಓ ದೇವ್ರ ದೇವ್ರ ಗ್ಯಾರಂಟಿ ಕಂಡ್ರೆ. ಹಾಯ್ ಸರ ಹಾಯ್ ಸರ ಅಂದ್ರಿ ಕಾಣಿ ಕಾಣಿ ದೇವ್ರ ಕಾಣಿ ಕಾಣಿ ಎಂತ ಮರ ಬಿಳಿ ಬಿಳಿ ಇತ್ತು ಮರ ಕಂಡ್ರೆ
ಮಾಡ್ತಾರೆ.
ಚೀಲ ಕೊಡಿ, ಚೀಲ ಕೊಡಿ ಅವರಿಗೆ,
ಅಲ್ಲಿ ಬತ್ತ ಅಲ್ಲಿ ಬತ್ತ
ಕಂಡ್ರೆ.
ಚೀಲ ಕೊಡಿ ಅವರಿಗೆ.
ನಾನು ಹಿಡಿದು ಅದಕ್ಕೆ ಹೋಗಿ.
ಇಲ್ಲ ಅವ್ರು ಎಂತ ಮಾಡಿದ್ರು ಅವ್ರು ಅವ್ರಿಗೆ
ಏ ನಾಯಿ ಕಟ್ಟಕ
ನಾಯಿ ಗಟ್ಟೆ ನಾಯಿ ಗಟ್ಟೆಗೆ
ಪಟ ತೆಗಿ ಪಟ ತೆಗಿ ನಾಯಿ ಪಟ ತೆಗಿ.
ಪಡ ತೆಗೆದಿದ್ದೆ ಅದಕ್ಕೆ ನಾನು ಹಿಡಿಬೇಕು ಅದ್ಕೊಳ್ಳಿ.
ನೀರು ಹಾಕು ನೀರು ಹಾಕು ಒಂದ್ ಸ್ವಲ್ಪ.
ನೀರು ಹಾಕಿ ಕಂಡ್ರೆ ಅಂತೂ ಸಿಕ್ಕಿ ಬರ್ತೋಯ್. ನೀರು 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 ತಗೊಬನ್ನಿ ನೀರು ತಗೊಬನ್ನಿ ನೀರು ತಗೊಬನ್ನಿ ನೀರು ತಗೊಬನ್ನಿ.
ಆ ನಾಯಿ ಪೆಟ್ಕೋಬೇಡ.
ಕಂಡ್ರೆ ನಿಮ್ಮ ಕಣಿ ಸಿಕ್ತ್ಕಳ ಭಟ್ರೆ. ಅಯ್ಯ ಕಣಿ ಪಡ ತೆಗೆದಿದ್ದೆ ಅದೇ.
ಪಟ ತೆಗಿ ನಾಯಿ ಪಟ ತೆಗಿ.
ಹೋಗ,
ಹ್ಞೂ
ಬಿಡ್ಬೇಡಣ
ಇಲ್ಲ ತೊಂದರೆ ಇಲ್ಲ.
ಇಲ್ಲ ಬಿಡೋದಿಲ್ಲ ಬಿಡೋದಿಲ್ಲ.
ಅವನು, ಬಿಡ್ಬೇಡಣ, ಒಳಗೊತ್ತಾಳ.
ತಡಿ ತಡಿ ತಡಿ.
ಅವ್ರಿಗೆ ಅವ್ರಿಗೆ ಇದಿರ್ತದ ಅಭ್ಯಾಸ ಇರ್ತದ.
ನೀರು ಹಾಕು ನೀರು ಹಾಕ.
ನೀರು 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 ತಿಳ್ಕೊಡಿ.
ಕೈ ಮೇಲೆ ಹಾಕಿ ಬಾಯ್. ನಾ ಕೈ ಮೇಲೆ ಹಾಕ.
ಹೆಂಗೆ ಹೋಗಿ
ಹಾ ಇಲ್ಲಿ ಬರ ಹಾಕ. ಕೈ ಮೇಲೆ ಹಾಕ್ರೆ ಅಲ್ಲಿ ಹಾಕು ನೀರು. ಹಾ ತುಳಸಿ ಕಟ್ಟೆ ಹಾಕ. ಹಾ ಇಲ್ಲ ಹಾಕು.
ಹ್ಞೂ ಹಾಕಿ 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 ಕೊಡಿ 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 ಇಲ್ಲಿ ಕೊಡಿ.
ಹಾ ಈಗ ತೆಗಿ. ಪಟ ತೆಗಿ ಪಟ ತೆಗಿ.
ನಾವು ವಿಡಿಯೋ ಮಾಡ್ತಿದ್ವಿ.
ನಾನು ವಿಡಿಯೋ ಮಾಡು.
ಇಲ್ಲ ಹಾಕೋ ಕೈ ಹಾಕೋದಾ?
ಬೇಡ ಬೇಡ ಕೈ ಹಾಕಬೇಡ. ಸಣ್ಣಗಾಯಿ ಬಿಸಿಲು ಪುಟ್ಟಿ ಇವಳ ಹೆಣ್ಣ
ಹೌದಾ?
ಹೆಣ್ಣ ತೆಗಿನಿ.
ಹ್ಞೂ
ನಮ್ಮ ಕಡೆಗೆ
ಕಂಡ್ರೆ ಕರೆಕ್ಟೇ ಸಿಕ್ಕಿ ಬಿದ್ದು ಸಿಕ್ಕರು ಗಾಡಿ ದೇವರು.
ಮೊಬೈಲ್ ಬಿತ್ತ ಕಾಣಲ್ಲಿ
ಹಾಂ ಮೊಬೈಲ್ ಅವ್ರದ್ದೊಂದು ಮೊಬೈಲ್ ಇತ್ತ ಕಣೆ.
ಒಂದು ಕೆಳಗೆ.
ನೀವು ಒಂದ್ಸಲ ತೆಗಿನಿ ಮೊಬೈಲ್ ಪಡ ತೆಗಿನಿ.
ಹಾ ಈಗ ತೆಗಿ. ನಾ ಹತ್ತಿರ ಬಾ ಹತ್ತಿರ ಬನ್ನಿ, ನಮಗೂ ಬೇಕಲ್ಲ ನಾವು ಕಟ್ಟದ ನನ್ನ.
ಹ್ಞೂ ಮತ್ತೆ ಇದೆ ಹ್ಞೂ
ಏನೇ ಏನ?
ಹಾಂ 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 ಇಲ್ಲಿ ಫುಲ್ ವೀಡಿಯೋ ಮಾಡಿದ್ದೆ ನಾನು.
ಓಡ್ದ ಹೌದ್ ಕಡ್ಡಿ ಅಲ್ಲ ಹೈಸರ ಇದು ಎಲ್ಲ
ವಿಡಿಯೋ ವಿಡಿಯೋ ಮಾಡು, ನಮ್ಮನ್ನು ತೆಗಿ.
ನಿಮ್ಮ ನಿಮ್ಮ ತೆಗ್ದು ನಿಮ್ಮ ತೆಗ್ದು
ಒತ್ತಿರ್ತದೆ. ಹೈಸರ್ ಓಡ್ದ ಹೌದ್ ಬೇಡ.
ವಿಡಿಯೋ ಮಾಡಿದೆ
ಐತಾರ ಏನಾದ್ರೂ ಬಂದು ನೆನೆ
ಅಲ್ಲ. ಹೈನ್ಸರ್ ಇತ್ತಂದ್ರೆ ಮತ್ತೆ ಅವರು ಹೈನ್ಸರ್ ಅದು
ಹೈಸರ್ ಓಡ್ದ ಹೌದ.
ಓಡಿ ಆಯ್ತಲ್ಲ.
ಹೈನ್ಸರ್ ಅಂತ ಹೇಳ್ರಿ ಮತ್ತೆ.
ನಾನು ಇತ್ತ ಬಾ, ನನ್ನ ಮುಖ ತೆಗಿ ಸರಿ.
ಹ್ಞೂ ಕಾಣಿ ಹಡಿ ಎತ್ತಿ.
ಚೀಲ ಕೊಡ, ಹೊಟ್ಟೆ ಚೀಲ ಕೊಡಬೇಡ, ಹಂಗೆ ಒಂದು ಹಗ್ಗ ಕೊಡ.
ಅದೇ ಚೀಲ ಎಲ್ಲಿ ಬಿಡ ಹೇಳ. ಹಗ್ಗ ಒಮ್ಮೆ ಚೀಲ ಒಮ್ಮೆ ಎಲ್ಲಿತ್ತೆ ಹಗ್ಗ ಹಗ್ಗ
ಪುಟ್ಟಿ ಪುಟ್ಟಿ ಏ ಪುಟ್ಟಿ,
ಮಗ ಈಗ ಈ ಚೀಲ ಸಾಕ ಮಗ.
ಐತಾಡ್ರಿ ಮೊಬೈಲ್.
ಬಿಡ ಬಿಡಿ.
ನಂದು ತೆಗಿ.
ಹಾಂ ತೆಗ್ದು ನಿಮ್ಮದು ವೀಡಿಯೋ ನಾವು ವೀಡಿಯೋ ಮಾಡ್ತಿದ್ದೀವ, ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ ವೀಡಿಯೋ ಪಟ ತಗೋ ತಗೋ.
ನನ್ನ ನಂದಕ್ಕೆ ಹಾಕ, ಕಡೆ ನಂದಕ್ಕೆ ಹಾಕ, ಕಡೆ ತೆಗಿ.
ಹಾಂ ಹಾಂ
ಆಯ್ತಾಡ್ರಿ ತಗೊಂಡು.
ಹಾಂ, ಹಗ್ಗ ಕೊಡ.
ಹಗ್ಗ ಕೊಡ್ತೀನಿ.
ಇದೆಂತ ಮಾರ್ರೆ, ಚೀಲ ಇತ್ತ ಸಣ್ಣದ
ದೊಡ್ಡದಾಗ
ದಡ್ದು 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 ಕೊಡಿ.
ದೊಡ್ಡದಿತ್ತಕ
ದೊಡ್ಡದಿತ್ತ?
ಹೆಣ್ಣವ ಹೆಣ್ಣವ ಆಯ್ತಲ್ರಿ.
ನನ್ನ ಕೋಲ್ ತಗೊಂಬ, ಕೋಲೆ ಕೋಲೆಲ್ಲ ಐತಿ ನಾನು.
ಹ್ಞೂ ಸಣ್ಣ ಮರಿ ಮರಿಯಾ ಭಟ್ರೆ ಅದ?
ಇದು ಆರು ವರ್ಷ ಅಷ್ಟೇ, ಹನ್ನೆರಡು ವರ್ಷ ಅವು.
ಹೌದಾ? ಹಾಂ ಹಾಂ ಹಾಂ
ಕೋಲ್ ಏನಾಯ್ತು ಮಗ?
ಸಣ್ಣ ಮರಿ ಅಲ್ಲ ಅಲ್ಲ
ನನ್ನ ಕೋಲ್ ಕಾಣ ಅಲ್ಲೆಲ್ಲ ಇತ್ತಲ್ಲ ಒಳಗೆ ಯಾರ್ಗ.
ಕೋಲ್ ತಕೊಂಡಿಯಲ್ಲ ಅದರಲ್ಲಿ ಈಗ ಅಲ್ಲಿ ಯಾರ್ಗ ಅವ್ರ ಇದು
ಅಲ್ಲ ಓ ಇಷ್ಟೊತ್ತರಿ ಹುಡುಕಕ್ಕೆ ಬಂದೆ, ಹುಡುಕುದು ಒಂದು ಅದೊಂದು ಯಾವತ್ತೇ ಆಯ್ತು, ಯಾರು ಆಗಲಿಲ್ಲ.
ಹೈಸರ್ ಓಡ್ಕಂಡೆ ಅಲ್ಲ.
ಅಲ್ಲ ನಾ ಎಣ್ಸ್ಕೊಂಡೆ, ನಾನು ಸೂರ್ಯದೇವನ ಅಂತ ಕೇಳ್ಕೊಂಡೆ, ಸಿಕ್ಲೇಬೇಕು ಹೇಳಿ ಸಿಕ್ತ.
ಹೈಸರ್ ಓಡ್ಕಂಡೆ ಅಲ್ಲ.
ಎತ್ತಿರಿ ಕಾಣಿ.
ನೀ ಅಂತ ಕಾಣ್ತ
ಅಯ್ಯ ಹೋಯ್ ದರ್ಚಿಲ್ಲ ಕೊಡಿ ಮಾರ್ರೆ, ದರ್ದು ಕೊಡಿ ಚೀಲ.
ದಡ್ಡದ ಇಲ್ಲ
ಹಾಂ ಸಣ್ಣದು ಹತ್ತದ ಸಣ್ಣದು ಹತ್ತದ ಬಿಳಿ ಇತ್ತಲ್ಲ, ಚಂದ ಇತ್ತಲ್ಲ ಅಯ್ಯ, ಲಾಂಗ್ ಇತ್ತು ಮಾರ್ರೆ.
ಆಯ್ತಾಡ್ರಿ ಬೇಕಾ?
ಬಿಟ್ಟ.
ದಡ್ದು ಕೊಟ್ಟಿದ್ದು ಲೈಕ್ ಆದಿತ್ತು ಅವರಿಗೆ.
ಇಲ್ಲ ಇಲ್ಲ, ಒಂದು ಕಟ್ಟಿ ಬರ ನೋಯ್ ಗಂಟೆ
ಇದು ಹಿಡ್ಕೊಳ್ಳಿ, ನಾ ಹಾಕ್ತಿ.
ಇಲ್ಲಿ ಸಮ ಬಿಗಿ.
ಅಮ್ಮ ಅಮ್ಮ ಇಂಚು ಹಿಡ್ಕೊಳ್ಳಿ ಹೇಳಿ, ನಾ ಹಾಕ್ತಿ ಕೊಡ್ತೀನಿ, ನಾ ಕೊಡ್ತೀನಿ.
ಇಲ್ಲಿ ಬಾ, ಇಲ್ಲಿ ಬಾ,
ಕೆಲ ಧೈರ್ಯ ಬೇಕೇ. ಓಯ್ ಇಲ್ಲಿ ಮಾಡಿ, ಓಯ್ ಚು ವೀಡಿಯೋ ಮಾಡಿ,
ಇಲ್ಲಿ ಬಾ, ಇಲ್ಲಿ ಬಾ. ಈ ಸಮ ಬಿಗಿ ಒಂದು
ನಾ ಕೊಡ್ತೀನಿ ನಾ ಕೊಡ್ತೀನಿ ಬಿಡಿ.
ಸಮ ಬಿಗಿನಿ ಕಡೆ ಒಯ್ ಗಂಟೆ ಐತಿ. ಸಮ ಫಸ್ಟ್ ಬಿಗಿ ಮಾ ಬಿಗಿ ಸರಿ. ನಾವು ಹುಡುಕೋಗಿ ಹದ್ದಲ್ಲಿ ಆದರೆ ಸಿಕ್ಕುವುದಿಲ್ಲ. ನಾವು ಬಿಗಿ ಅದು
ಕಾಣೆ ನೀವು ನಿಮ್ದು ಕರೆಂಟ್ ಬತ್ತಿ.
ಒಯ್ಗಂಟ.
ನಾಯಿ.
ಎಣ್ಣೆ ಎಣ್ಣೆ ಹಾಯ್ ಸರ್ ಎಲ್ಲ ಹುಟ್ಟಿದ್ ಗಡ. ಹಾಯ್ ಸರ್ ಕಟ್ಟಿ ಆ ಬೋಡತ್ತ ಅಲ್ಲಿ ಹೊಡ್ತೆ ಮನೆ ಮನೆ.
ಬಿಚ್ಚು ಬಿಚ್ಚು ಸಾಕು ಸಾಕ. ಒಂದು
ಹಾಯ್ ಸರ್, ಹೌದಾ?
ಏನು?
ಕಡೆ
ಎಲ್ಲಿಗೆ ಹೋತ್ರಿ?
ಎಲ್ಲ ಹಾಕೋದಿಲ್ಲ.
ಅದೇ ನಮ್ದು ಇದೇ ಹೋಗಿ ವಾಪಸ್ ಎಲ್ಲ ಅಕ್ಕಲ್ಲ ಅಕ್ಕ. ಅಲ್ಲ, ಇಲ್ಲ ಇಲ್ಲ, ನಮ್ಮ ಸೀದಾ ಆಚೆ ಒಳಗತ್ತ ಸುಮಾರು ದೂರ.
ಸರಿ ತಡಿ, ಒಂದು ಕೆಲಸ ಮಾಡು. ನಿಮಿಷ ನಿಮಿಷ. ನಾನು ಅಲ್ಲಿ ಹೋಗ್ತಾ ಇದ್ದೆ, ಅದು ಸಿಕ್ಕುದಿಲ್ಲ. ಅದು ಒಳ್ಳೆ ಅದು ಹೋಗಿ ಗೊತ್ತಾಯ್ತು ಇರ್ಬೋದಂತ ಅಂದಾಜು ಮಾಡಿ ಈಚೆಗೆ ಬಂದು ಭಾಳ ತೋರ್ತ ಭಾಳ ಕಂಡ್ರೆ ಗತಿ ಸರ್.